ಬಾಲ್ಯದ ಬದುಕು, ಬಾಲ್ಯದ ಜೀವನ, ಬಾಲ್ಯದ ಕನಸು ಎಲ್ಲವೂ ಸುಮಧುರ. ಅಂದು ಪುಟ್ಟ ಬ್ಯಾಗು ಹಾಕಿಕೊಂಡು ಚಿಕ್ಕದೊಂದು ಸ್ಲೇಟ್ ಹಿಡಿದು ಹೋದ ಮಕ್ಕಳು ಎಂದು ತಮ್ಮ ಮುಂದೆಯೇ ತಮ್ಮ ಮಕ್ಕಳು ಬೆಳೆದು ನಿಂತ ಸಂದರ್ಭಕ್ಕೆ ಆ ಬಾಲ್ಯದ ಬದುಕನ್ನು ಒಮ್ಮೆ ಮೆಲುಕು ಹಾಕಿದ್ದಾರೆ. ಈ ಕ್ಷಣಕ್ಕೆ ಕಾರಣರಾದ ತಮ್ಮ ಪ್ರೀತಿಯ ಗುರುಗಳಿಗೆ ಈ ವಿದ್ಯಾರ್ಥಿಗಳಿಂದ ಇಂದು ಗುರುವಂದನಾ ಕಾರ್ಯಕ್ರಮ. ಹೌದು ವೀಕ್ಷಕರೇ, ನಿನ್ನೆ ಹೊಸದುರ್ಗ ತಾಲೂಕಿನ ಆನಿವಾಳ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ 1995-96ನೇ ಸಾಲಿನ ಎಸ್ಎಸ್ಎಲ್ಸಿ ಪ್ರೌಢ ವಿದ್ಯಾರ್ಥಿಗಳಿಂದ, ಅಂದರೆ ಸುಮಾರು 26 ವರ್ಷಗಳ ಹಿಂದಿನ ವಿದ್ಯಾರ್ಥಿಗಳಿಂದ ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಹಾಗೂ ಪಿಯುಸಿಯಲ್ಲಿನ ಗುರುಗಳಿಗೆ ಗುರುವಂದನ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಿವೃತ್ತ ಶಿಕ್ಷಕರಾದ ಎನ್ ಕಾಳೇಶ್ವರರಾವ್ ಅವರು ಅಲಂಕರಿಸಿದ್ದು, ಈ ಕಾರ್ಯಕ್ರಮವನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಲ್ ಜಯಪ್ಪನವರು ಆಗಮಿಸುವ ಮೂಲಕ ಗ್ರಾಮದ ವಿವೇಕ ಶಾಲಾ ಕೊಠಡಿಗೆ ಗುದ್ದಲಿ ಪೂಜೆಯನ್ನು ನಡೆಸಿ ನಂತರ ಹಳೆಯ ವಿದ್ಯಾರ್ಥಿಗಳು ಏರ್ಪಡಿಸಿದಂತಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿಕ್ಷಣ ಅಂದರೆ ಸಂಸ್ಕಾರ ಅಂತಾರೆ. ಆ ಸಂಸ್ಕಾರ ಇರೋದ್ರಿಂದನೇ ಎಂದು ತಮ್ಮ ಮಕ್ಕಳು ಶಾಲೆಗೆ ಕಳುಹಿಸುವ ಈ ಸಂದರ್ಭದಲ್ಲಿ ತಾವು ಓದಿದ ಶಾಲೆಯ ಗುರುಗಳಿಗೆ ವಂದನೆಗಳನ್ನ ತಿಳಿಸುವ ಈ ಕಾರ್ಯಕ್ರಮ ನಿಜಕ್ಕೂ ಹೆಮ್ಮೆಯ ಸಂಗತಿ ಎಂಬುದನ್ನು ತಿಳಿಸಿದ್ದಾರೆ.
ಗುರು ಮತ್ತು ಶಿಷ್ಯರ ಬಾಂಧವ್ಯ ಯಾವ ರೀತಿ ಇರಬೇಕು ಅನ್ನೋದನ್ನು ಆನಿವಾಳದ 95 ಮತ್ತು 96ನೇ ಬ್ಯಾಚಿನ ಎಲ್ಲ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ಸೇರಿ ಅವರಿಗೆ ಅರಿವನ್ನು, ಜ್ಞಾನವನ್ನು, ಶಿಕ್ಷಣವನ್ನು ಕೊಟ್ಟಂಥ ಎಲ್ಲ ಗುರುವರಿಯರನ್ನು ಕರೆಸಿ ಈ ರೀತಿ ಒಂದು ಭಾವನಾತ್ಮಕ ಸನ್ನಿವೇಶವನ್ನು ಏರ್ಪಡಿಸಿ ಅವರಿಗೆ ಗೌರವವನ್ನು ಸಲ್ಲಿಸುವುದರ ಮುಖಾಂತರ ಅವರ ಜೀವನದ ಸಾರ್ಥಕತೆಯನ್ನು ಪಡೆದಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ತೋರಿಸುತ್ತೆ. ಖಂಡಿತವಾಗೂ ಈ ಥರ ಕಾರ್ಯಕ್ರಮಗಳು ನಡೀತಾ ಹೋದಾಗ ಆ ಮಕ್ಕಳಲ್ಲಿ ಈ ಥರ ಬಾಂಧವ್ಯಕ್ಕೆ ಮುನ್ನುಡಿ ಬರೆಯುತ್ತೆ. ಯಾಕಂದರೆ ಈ ರೀತಿ ನಮ್ಮ ಒಂದು ಪರಂಪರೆ, ಸಾಂಸ್ಕೃತಿಕ ಒಂದು ಬಳುವಳಿಗಳು ಸಾಗಬೇಕು. ಗುರು ಮತ್ತು ಶಿಷ್ಯರ ಒಂದು ಅವಿನಾಭಾವ ಸಂಬಂಧ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಕಾಣ್ಬೋದು. ತುಂಬ ಸಂತೋಷ ಆಗಿದೆ. ಇಲ್ಲಿ ಆಯೋಜನೆ ಮಾಡ್ತಕ್ಕಂಥ ಎಲ್ಲರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ವಿದ್ಯಾರ್ಥಿಗಳೆಲ್ಲರೂ ಇಂದು ತಮ್ಮದೇ ಆದ ಬದುಕನ್ನ ಬಾನೆತ್ತರಕ್ಕೆ ಕಟ್ಟಿಕೊಂಡು ಆಸೆ ಎಂಬ ಆಕಾಶದಲ್ಲಿ ತೇಲುತ್ತಿರುವಂತಹ ವಿದ್ಯಾರ್ಥಿಗಳು ಇಂದು ತಮ್ಮ ಬದುಕನ್ನ ಸುಂದರವಾಗಿಸಿರುವ ಗುರುಗಳಿಗಾಗಿ ಸುಂದರ ಕ್ಷಣವನ್ನ ಆಯೋಜನೆ ಮಾಡಿ ಸಂಭ್ರಮಿಸಿದ್ದಾರೆ.
ನನಗೆ ತುಂಬಾ ಖುಷಿ ಆಗ್ತಿದೆ. ನಾವು ಸುಮಾರು 2 ವರ್ಷದಿಂದನೂ ಮಾಡಬೇಕು ಅಂತ ಪ್ಲಾನ್ ಇತ್ತು, ಆದ್ರೆ ಕೊರೋನಾ ಬಂದಿದ್ರಿಂದ ಆಗ್ಲಿಲ್ಲ. ಆದ್ರೆ ಈಗ ಸುಮಾರು ಒಂದು ತಿಂಗಳಿಂದ ಸತತವಾಗಿ ಫ್ರೆಂಡ್ಸು ಒಂದ್ 3-4 ಜನ ಸೇರ್ಕೊಂಡ್ಬಿಟ್ಟು ಎಫೆಕ್ಟ್ ಹಾಕಿ ಎಲ್ಲಾ ಕಡೆ ಫ್ರೆಂಡ್ ಸೇರಿರೋದ್ರಿಂದ ಮತ್ತೆ ಈ ಅವಕಾಶ ನಮಗೆ ಸಿಗಲ್ಲ. ತುಂಬಾ ಖುಷಿ ಆಗ್ತಿದೆ. ಮತ್ತೆ ನೆನಪಿಸ್ಬೇಕಾ, ಫಸ್ಟ್ ಸ್ಟ್ಯಾಂಡರ್ಡ್ ಇಂದ 10th ವರೆಗೂ ನಾವ್ ಇಲ್ಲೇ ಓದಿರೋದು, ಹಂಗಾಗಿ ಯಾವತ್ತೂ ಮರೆಯಕ್ಕಾಗಲ್ಲ. ನಾವು ಪಕ್ಕದೂರು ಕುಂದೂರಿಂದ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಿದೀವಿ.
ಒಂದ್ ಸ್ಪೆಷಲ್ ಮೆಮೊರಿ ಅಂದ್ರೆ ಇದುವರೆಗೂ ಯಾವ ಫ್ರೆಂಡ್ ಕೂಡ ಟಚ್ ಅಲ್ಲಿ ಸಿಕ್ಕೇ ಇರಲಿಲ್ಲ, ಫಾರ್ ಫಸ್ಟ್ ಟೈಮ್ ಸಿಕ್ಕಿದ್ದಾರೆ ಅಂತ ಯಾರಾದ್ರೂ ಫ್ರೆಂಡ್ ನಿಮಗೆ ಸಿಕ್ಕಿದ್ರಾ?
ಖಂಡಿತ ಸಿಕ್ಕಿದ್ದಾರೆ, ಒಬ್ರು ಅಂತ ಹೇಳಂಗಿಲ್ಲ. ನಾವು ಮಂಡ್ಯದಲ್ಲಿದ್ವಿ, ಈಗ HOSADURGA ಬಂದ್ವು, ಅಲ್ಲಿಂದ ಈಗ ಸಿಕ್ಕಿರೋದು ಇದೇ ಫಸ್ಟ್ ಟೈಮು. 4-5 ಜನ ಭೇಟಿ ಆಗ್ತಿದ್ವಿ ಗ್ರೂಪ್ ಅಲ್ಲಿ. ಇನ್ನ ಮಿಕ್ಕು ಇಲ್ಲಿ ಬಂದು ಸಿಕ್ಕಿರೋದು ಟೀಚರ್ಸ್ಗಳಂತೂ ತುಂಬಾ ಖುಷಿ ಆಗ್ತಿದೆ ಅವ್ರು ಸಿಕ್ಕಿರೋದು.
ಈ ಸೆಲೆಬ್ರೇಷನ್ ಬಗ್ಗೆ ತುಂಬ ಸಂತೋಷ ಆಗ್ತಿದೆ. ಹಳೆ ಗುರುಗಳು ಎಲ್ಲ ನೆನಪು 25 ವರ್ಷ ನಂತರ ಎಲ್ಲರೂ ಸೇರ್ತಾ ಇದೀವಿ. ಎಷ್ಟು ಸಂತೋಷ ಅಂದರೆ ಅದು ಹೇಳ್ಕೊಳಕ್ಕೆ ಆಗ್ತಿಲ್ಲ, ಅಷ್ಟು ಸಂತೋಷ ಆಗ್ತಿದೆ. ಇಂಥ ಫಂಕ್ಷನ್ ಮತ್ತೆ ನಮ್ಮ ಜೀವನದಲ್ಲಿ ನಾವು ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಇದೇ ನಮಗೆ ಹೇಳಂಗಿಲ್ಲ, ಅದು ಉನ್ನತವಾದಂಥ ಫಂಕ್ಷನ್ ಇದು. ಎಷ್ಟು
ಅಂದ್ರೆ ಈ ಮೂಮೆಂಟ್ ಅಲ್ಲಿ ಏನಾದ್ರು ನಿಮ್ ಚೈಲ್ಡ್ಹುಡ್ ನೆನಪು ಏನಾದ್ರು ಮೆಮೊರೀಸ್ ನ ರೀಕಾಲ್ ಏನಾದ್ರು ಮಾಡೋಂಥ ಸಿಚುವೇಶನ್ ಆಗ್ತಿದ್ಯಾ?
ಭಾಳ ಇದೆ ಮನೆದು, ಅದನ್ನ ಹೇಳ್ಕೊಂತವ್ರೆ ಟೈಮೇ ಇಲ್ಲ, ಅಷ್ಟೊಂದಿದೆ.
ತುಂಬ ವರ್ಷಗಳ ನಂತರ, ಒಂದು 25 ವರ್ಷಗಳ ನಂತರ ಎಲ್ಲ ಸೇರಿದ್ವಿ ಮೇಡಮ್. ಎಲ್ಲ ಒಂದು ಫೋನ್ ಕಾಂಟ್ಯಾಕ್ಟು, ಎಲ್ಲ ಬೆಂಗಳೂರು, ಮೈಸೂರು, ಹಾಸನ ಎಲ್ಲ ಹೊರಗಡೆ ಇರೋವಂಥ ಫ್ರೆಂಡ್ಸ್ ಎಲ್ಲ ಪೂರ್ತಿ ಇಲ್ಲಿ ಬಂದು ಸೇರ್ಕೊಂಡು ಒಂದು ಫೋನಲ್ಲಿ ಹೇಳಿದಕ್ಕೆ ಎಲ್ಲ ಬಂದು ಗುರುವಂದನ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ತುಂಬ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಧನ್ಯವಾದಗಳು. ಭಾಳ ಶ್ರಮಪಟ್ಟು ಓಡಾಡಿ ಮಾಡಿದ್ರು ಎಲ್ಲರೂ. ಊರಿನ ಗ್ರಾಮಸ್ಥರದು ಮಾತ್ರ ಫುಲ್ಲು ಇದು ಸಹಕಾರ ಇತ್ತು. ಹಳೆ ವಿದ್ಯಾರ್ಥಿಗಳು ಸಂಘ ಅದವ್ರದ್ದು ಸಹಕಾರ ಇತ್ತು. ನಮ್ಮ ಸ್ಕೂಲಲ್ಲಿ, ಈ ನಮ್ಮ ಊರಲ್ಲಿ ಇದೊಂದೇ ಫಂಕ್ಷನ್ ಅಂತಲ್ಲ, ಯಾವುದೇ ಒಂದು ಫಂಕ್ಷನ್ ಆದರೂ ಕೂಡ ರಾಜ್ಯ ಮಟ್ಟಕ್ಕೆ ಬರಬೇಕು, ಆ ರೀತಿ ಮಾಡ್ತಾರೆ. ಒಂದು ಸ್ಪೋರ್ಟ್ಸ್ ಆಗ್ಬೋದು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಯಾವುದನ್ನು ಕೂಡ ನಮ್ಮ ಊರಲ್ಲಿ ತುಂಬ ಹೆಮ್ಮೆಯಿಂದ ಮಾಡ್ಕೊಂತಾರೆ.
25 ವರ್ಷಕ್ಕಿಂತ ನಂತರ ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರ್ಕೊಂಡು ನಾವು 96, 95, 96 ನಾವು ತುಂಬ ಚೆನ್ನಾಗಿದ್ವಿ. ಎಲ್ಲರೂ ಈಗ ಒಟ್ಟಿಗೆ ಸೇರಿ ಈ ಸ್ನೇಹ ಸಮ್ಮಿಲನ ಗುರುವಂದನ ಕಾರ್ಯಕ್ರಮ ಮಾಡ್ತಿರೋದು ತುಂಬ ನಮಗೆ ಹೆಮ್ಮೆ. ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಸೇರ್ಕೊಂಡು ತುಂಬ ಸಂತೋಷದಿಂದ ಅದ್ಧೂರಿಯಾಗಿ ಮಾಡಿದ್ದೀವಿ. ಇದೇ ಥರ ಕಾರ್ಯಕ್ರಮವನ್ನು 50ನೇ ವರ್ಷಕ್ಕೆ ಇದಕ್ಕಿಂತ ಹೆಚ್ಚಾಗಿ ವಿಜೃಂಭಣೆಯಿಂದ ಮಾಡಬೇಕು ಅನ್ನೋದೇ ನನ್ನ ಆಸೆ ಸರ್.
ಖಂಡಿತ ತುಂಬಾ ಸಂತೋಷದಾಯಕವಂತದ್ದು ವಿಷಯ. ನನ್ನ 26 ವರ್ಷಗಳ ಸರ್ವೀಸು ಮೊದಲನೇ ಪ್ರಾರಂಭ ಆಗಿದ್ದಿದೆ ಊರಿನಲ್ಲಿ. ಇದು ಮಾದರಿ ಗ್ರಾಮ ಅಂತ ಹೇಳ್ಬೋದು. ಹಾಗೆ ಮಾದರಿ ವಿದ್ಯಾರ್ಥಿಗಳು ಕೂಡ ತಾವಿದ್ದಾರೆ. ಈ ಕಾಲೇಜನ್ನ ಉಳಿಸೋದಕ್ಕೆ ಕೂಡ ಎಲ್ಲರ ಒಂದು ಶ್ರಮ ನಮ್ಮೊಟ್ಟಿಗೆ ಇತ್ತು. ಆದ್ರೆ ದುರ್ದೈವ ಇವತ್ತು ಈ ವರ್ಷ ಕಾಲೇಜ್ ಮುಚ್ಚಿದೆ. ಬಹುಶಃ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, ಈ ಊರಿಗೆ ಮತ್ತೊಮ್ಮೆ ಒಂದು ಜಾಬ್ ಓರಿಯೆಂಟೆಡ್ ಕೋರ್ಸ್ ಇರುವಂತದ್ದು ಯಾವುದಾದ್ರೂ ಒಂದು ಕೋರ್ಸ್ಗಳನ್ನ GPTC ಆ ತರದ ಕೋರ್ಸ್ಗಳು ಬಂದಿದ್ದಾವೆ. ಹಾಗಾಗಿ ಈ ಅಭಿನಂದನಾ ಕಾರ್ಯಕ್ರಮ ವಿಷಯಕ್ಕೆ ಬಂದಾಗ ಬಹುಶಃ ಇದೊಂದು ಮಾದರಿ ಆದಂತಹ ವಿಚಾರ ಅಂತ ಹೇಳ್ಬೋದು. ತುಂಬಾ ಆತ್ಮೀಯತೆಯಿಂದ ಬರಮಾಡಿಕೊಂಡು ಅವರು ಬರಮಾಡಿಕೊಂಡಿದ್ದೆಂದು ನಮ್ಮನ್ನ ಅಭಿನಂದಿಸಿದವರೆಗೂ ಕೂಡ ನಾನು ಈ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸಭ್ಯತೆ, ಸಂಸ್ಕೃತಿ ಮತ್ತೆ ಈ ನೆಲ ಅನ್ನ ಆಶ್ರಯ ಕೊಡುವಂತಹ ಜನ ಇಲ್ಲೆಲ್ಲರೂ ಇದ್ದಾರೆ ಅಂತ ಕೂಡ ಭಾವಿಸ್ತಾ ಅವ್ರಿಗೆಲ್ಲರಿಗೂ ಕೂಡ ಚಿರಋಣಿಯಾಗಿದ್ದೀನಿ.
ಹಾಗೆಯೇ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿಕೊಂಡು ಮಾತನಾಡಿದ ಕಾಳೇಶ್ವರರಾವ್ ಅವರು, ಈ ಸಂಸ್ಥೆ ಹುಟ್ಟಿನಿಂದ ಯಾವ ಯಾವ ಹಂತದಲ್ಲಿ ಬೆಳೀತಾ ಬಂತು, ಅಂದಿನ ಕಾಲಘಟ್ಟದಲ್ಲಿ ಈ ಸಂಸ್ಥೆ ಯಾವ ರೀತಿ ನಡೆದುಕೊಂಡು ಹೋಯಿತು, ಹಾಗೆ ಈ ಗ್ರಾಮದಲ್ಲಿನ ವೈಶಿಷ್ಟ್ಯತೆ, ಹೀಗೆ ಒಂದು ಕ್ಷಣ ಅಕ್ಷರ ಸಹ ತಮ್ಮದೇ ಆದ ಆ ಕಾಲಘಟ್ಟಕ್ಕೆ ಹೋಗುವ ಮೂಲಕ ಈ ಇಳಿ ವಯಸ್ಸಿನಲ್ಲಿಯೂ ವಿವರಿಸಿದ್ದು ಎಲ್ಲರಿಗೂ ರೋಚಕವಾದ ಸಂಗತಿಯೇ ಆಗಿತ್ತು.
ಈ ನಾಡಿನ ಕೈಗಾರಿಕಾ ಉದ್ಯಮ ಬಳೆಯ ತಯಾರಿಕೆ ಇದು ಈ ಊರಿನ ಇತಿಹಾಸಕ್ಕೆ ಸಂಬಂಧಿಸಿದ್ದಂಥದ್ದು. ಹಾಗೇನೆ ಇಲ್ಲಿ ಪ್ರೌಢಶಾಲೆ ಆದ ಸಂದರ್ಭನ ಜ್ಞಾಪಿಸ್ಕೊಂಡ್ರೆ ಊರ ಒಗ್ಗಟ್ಟಿನ ಕೆಲಸ ಚೆನ್ನಾಗಿ ನಡೀತಾ ಇತ್ತು. ರುದ್ರಯ್ಯ ಅಂತ ಒಬ್ರು ಯಜಮಾನರು ಮನೆ ಮನೆಗೆ ಹೋಗಿ ಮಧ್ಯಾಹ್ನದ ಊಟವನ್ನು ತಂದು ಕೊಡ್ತಾ ಇದ್ರು. ಶಾಲಾ ಕಟ್ಟಡ ಆಗಿದ್ದು ಈಗ ಅದು ಒಂದು ಸಾರ್ವಜನಿಕ ಜಾಗ ಆಗಿದೆ. ಅಂದ್ರೆ ಹಿಂದಿನವರ ಪ್ರೇರಣೆ ಏನಿದೆ ಅದು ಇವತ್ತು ಸಹ ಇಲ್ಲಿನ ಮಕ್ಕಳಲ್ಲಿ ಪ್ರಚೋದಿತವಾಗಿ 1994-96ನೇ ಸಾಲಿನಲ್ಲಿ SSLC ಪಾಸಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ಕಡೆ ಸೇರಿ ಸುಮಾರು 30 ವರ್ಷಗಳ ನಂತರದ ಎಲ್ಲರನ್ನೂ ಜ್ಞಾಪಿಸ್ಕೊಂಡು ಅವರನ್ನೆಲ್ಲ ಇಲ್ಲಿ ಸೇರಿಸ್ತಕ್ಕಂತಹ, ಊರಿನ ಹಿರಿಯರನ್ನೂ ಸಹ ಈ ಸಮಾರಂಭದಲ್ಲಿ ಒಳಗೊಳ್ಳುವ ಹಾಗೆ ಮಾಡ್ತಕ್ಕಂತಹ ಒಂದು ವಿಶೇಷವಾದ ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಶಃ ಇಂತಹ ಪ್ರಯತ್ನ ಎಲ್ಲ ಊರಲ್ಲೂ ನಡೀತಾ ಹೋದರೆ ಆ ಊರುಗಳಲ್ಲಿ ಒಂದು ಸಾಂಸ್ಕೃತಿಕ ಬೆಳವಣಿಗೆ ಆಗೋದಕ್ಕೆ ಅನುಕೂಲ ಆಗ್ತದೆ.
ಒಂದು ಅರ್ಥದಲ್ಲಿ ಹೇಳಬೇಕು ಅಂದ್ರೆ ಹೊಸದುರ್ಗ ತಾಲೂಕಿಗೆ ತುಂಬ ದೊಡ್ಡ ಪರಂಪರೆ ಇದೆ. ನಾನು ಇದೇ ತಾಲೂಕಿನವನು, ಹಾಗಾಗಿ ನನಗೆ ತಾಲೂಕಿನ ಬಗ್ಗೆ ತುಂಬ ಹೆಮ್ಮೆ ಇದೆ. ನಮ್ಮಲ್ಲಿ ಇಲ್ಲದ್ದೇ ಇಲ್ಲ, ಎಲ್ಲವೂ ಇದೆ. ಆದರೆ ಅದನ್ನು ಸಮರ್ಥವಾಗಿ ಉಪಯೋಗಿಸ್ಕೊಳ್ತಕ್ಕಂತಹ, ಅದನ್ನು ಬೆಳಕಿಗೆ ತರುವಂತಹದ್ದು ಆಗಬೇಕಾಗಿದೆ. ನಮ್ಮ ಆನಿವಾಳದ ಹುಡುಗರು ಸ್ಟೇಟ್ ಲೆವೆಲ್ನಲ್ಲಿ ಖೋಖೋದ ಆಟಕ್ಕೆ ಹೋಗಿ ಬಂದಿದ್ದಾರೆ. ನಮ್ಮ ಆನಿವಾಳದ ಹುಡುಗ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದಾನೆ. ನಮ್ಮ ಆನಿವಾಳದವರು ಬಹಳ ಹಿಂದಿನಿಂದಲೂ ವಕೀಲಿ ವೃತ್ತಿನಲ್ಲಿ ಪ್ರಖ್ಯಾತರಾದವರು, ಇವತ್ತಿಗೂ ಆ ವೃತ್ತಿನಲ್ಲಿ ಕೆಲವರಿದ್ದಾರೆ. ಹಾಗೇನೆ ಕೃಷಿಕ ಸಮಾಜಕ್ಕೆ ಬಂದರೆ ರೇಷ್ಮೆಯನ್ನು ಬೆಳೆದ್ರು, ದಾಳಿಂಬೆಯನ್ನು ಬೆಳೆದ್ರು, ಸುತ್ತಲಿನ ಯಾರಿಗೂ ಸಹ ಬಗ್ಗದ ಜನ ಆನಿವಾಳದವರು. ಆದರೆ ಎಲ್ಲರ ಜೊತೆ ಒಗ್ಗಿಕೊಂಡು ಹೋಗ್ತಕ್ಕಂಥವ್ರು ಎರಡೂ ಸಹ. ಇದು ನನಗೆ ಅವಿನಾಭಾವ ಸಂಬಂಧ ಬಹಳ ವರ್ಷದ್ದು. ನನ್ನ ಅಮ್ಮನ ಅಪ್ಪ ಈ ಊರಿನಲ್ಲಿ ಮೇಷ್ಟ್ರಾಗಿದ್ದರು, ಪ್ರೈಮರಿ ಸ್ಕೂಲ್ ಮೇಷ್ಟ್ರು. ನಾನು ಈ ಊರಿಗೆ ಪ್ರೌಢಶಾಲೆಗೆ ಶಿಕ್ಷಕನಾಗಿ ಬಂದೆ. ಒಂದಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿದೆ. ಈ ಊರಿನ ನೆನಪು ಮರೆಯಲಾಗದಂಥದ್ದು. ಇಲ್ಲಿ ನನ್ನ ಸಹಪಾಠಿಗಳಿದ್ದಾರೆ. ಆ ಸಹಪಾಠಿಗಳ ಒಬ್ಬಳು ಮಗಳು ಆಶಾ. ಆ ಆಶಾನ ಪಾಶ ನನ್ನನ್ನು ಬರಲೇಬೇಕು ಅನ್ನೋ ಥರ ಮಾಡ್ತು. ಈ ಅಪೂರ್ವವಾದಂತಹ ಒಂದು ಕಾರ್ಯಕ್ರಮ ಇದನ್ನ ಇಲ್ಲಿ ನಡೆದಿದೆ. ಎಲ್ಲರೂ ಸಂತೋಷಿಸ್ತಾ ಇದ್ದಾರೆ. ಆನಿವಾಳದ ನೆನಪು ಚಿರಸ್ಥಾಯಿಯಾಗಿರುವಂಥದ್ದು ಮತ್ತು ಇಂತಹ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ನಡೀತಾ ಹೋದರೆ ಹಿಂದಿನವರು ಹಾಕಿಕೊಟ್ಟ ಮಾರ್ಗ ಮುಂದಿನವರಿಗೆ ದಾರಿದೀಪ ಆಗ್ತದೆ ಅಂತ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ತುಂಬ ವಿಜೃಂಭಣೆಯಿಂದ ಊರಿನವರೆಲ್ಲ ಸೇರಿದ್ದಾರೆ, ಬರೀ ಮಕ್ಕಳಷ್ಟೇ ಅಲ್ಲ, ಊರಿನವರೆಲ್ಲ ಸೇರಿದ್ದಾರೆ. ಇದೊಂದು ಅಪೂರ್ವವಾದಂತಹ ಸನ್ನಿವೇಶ. ಧನ್ಯವಾದಗಳು.
ಯಾಕೆಂದ್ರೆ ನಾವು ಹಿಂದೆ 94ರಿಂದ ಗ್ರಾಮ ಪಂಚಾಯತಿ ಒಳಗೆ 4 ಬಾರಿ ಗೆದ್ದಿದ್ವಿ. 4 ಬಾರಿಯಿಂದಲೂ ನೋಡಿದಂಥ ಶಿಕ್ಷಕರನ್ನೆಲ್ಲ ಇವತ್ತು 25-30 ವರ್ಷದ ಶಿಕ್ಷಕರು ಸರ್ವಿಸ್ ಮಾಡಿರೋ ಅಂಥವ್ರನ್ನೆಲ್ಲ ಕರೆಸಿ ಇವತ್ತು ಗುರು ವಂದನಾ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿದ್ದಾರೆ. ಇವತ್ತು ಬಹಳ ಸಂತೋಷ ಆಯ್ತು. ಯಾಕಂದರೆ ಇವತ್ತು ಗುರುಗಳು ನಮ್ಗೆ ಕಲಿಸ್ಕೊಟ್ಟಂಥ ವಿದ್ಯಾಬುದ್ಧಿ ಅವು ಎರಡೂ ಯಾರು ಕದಿಯೋವಲ್ಲ, ಕಳ್ತನ ಮಾಡೋದಲ್ಲ, ಕಳ್ಕೊಂಡು ಹೋಗೋಂಥದ್ದಲ್ಲ. ಅಂಥ ಒಂದು ವಿದ್ಯಾಬುದ್ಧಿಯನ್ನು ಕಲಿಸ್ಕೊಟ್ಟಂಥ ಗುರುಗಳಿಗೆ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಒಳಪಟ್ಟಂಥ ಎಲ್ಲ ಹಳ್ಳಿಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಸಹ ಒಂದು ಗೌರವ ಸಮರ್ಪಣೆಯನ್ನು ಮಾಡಿಸಿದ್ದಾರೆ. ಇದು ಬಹಳ ತುಂಬ ಸಂತೋಷ.
ಕಾರ್ಯಕ್ರಮ ಬಹಳ ಸೊಗಸಾಗಿ ಆನವಾಳ ಗ್ರಾಮ ಪಂಚಾಯಿತಿಯ ವತಿಯಿಂದ ಇಲ್ಲಿ ಹಿರಿಯರು ವಿದ್ಯಾರ್ಥಿಗಳೆಲ್ಲ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಅದ್ದೂರಿಯಿಂದ ಸ್ವಾಗತ ಮಾಡ್ಕೊಂಡು ಗುರುವಂದನಾ ಕಾರ್ಯಕ್ರಮಕ್ಕೆ ಎಲ್ಲರೂ ದಯಮಾಡಿಸಿ ಬಂದು ಹೋಗಿ ಎಲ್ಲರೂ ಸಂತೋಷದಿಂದ ಆಚರಿಸಿರ್ತಾರೆ. ಎಲ್ಲರಿಗೂ ಸಂತೋಷ. ಜೈ ಹಿಂದ್, ಜೈ ಕರ್ನಾಟಕ.
ಒಟ್ಟಾರೆ ಇದುವರೆಗೂ ಬೆಳ್ಳಿ ಪರದೆಯ ಮೇಲೆ ಬಣ್ಣ ಹಚ್ಚಿ ನಟನೆ ಮಾಡಿದ್ದ ಸುದೀಪ್ ಅವರ ಮೈ ಆಟೋಗ್ರಾಫ್ ಎಂಬ ಕಾಲ್ಪನಿಕ ಸಿನಿಮಾದ ಕಥೆಯಂತೆ ಇಲ್ಲಿ ರಿಯಲ್ ಲೈಫ್ನ ಆನಿವಾಳ ಗ್ರಾಮದ ವಿದ್ಯಾರ್ಥಿಗಳು, ಗುರುಗಳು, ಪೋಷಕರು ಈ ಕಥೆಯೇ ನಮ್ಮ ಕಥೆಯಂತಿದೆ.
ಅಲ್ಲಿನ ತುಂಟ ಆಟಗಳು, ಚೇಷ್ಟೆ ಮಾತುಗಳು, ನಿಷ್ಕಲ್ಮಶವಾದ ಪ್ರೀತಿ, ಗುರುಗಳೆಂಬ ಭಯಭಕ್ತಿ, ಹತ್ತಿದ್ದು, ಹೊಡೆದಿದ್ದು, ಬಿದ್ದಿದ್ದು, ತರಲೆ ಮಾಡಿದ್ದು ಎಲ್ಲವನ್ನ ಇಡೀ ದಿನ ನೆನಪಿಸಿಕೊಳ್ಳುವ ಮೂಲಕ ಕಳೆದ 26 ವರ್ಷಗಳನ್ನ ಒಮ್ಮೆ ಈ ವೇದಿಕೆ ಮೂಲಕ ಸಂಭ್ರಮಿಸಿದ್ದಾರೆ. ಅಂತೂ ಈ ಸಂಭ್ರಮವನ್ನ ಪ್ರತಿ ಊರುಗಳಲ್ಲಿ ಸಂಭ್ರಮಿಸಿದರೆ one of the best beautiful moment ಎಂದಲೇ ಹೇಳಬಹುದು. ಕ್ಯಾಮರಾ ಪರ್ಸನ್ ನವೀನ್ ಕುಮಾರ್ ಜೊತೆ ಕಾವೇರಿ, NEWSTIMES ಸುದ್ದಿವಾಹಿನಿ.